ಕನ್ನಡ ಸಿನಿ ಪ್ರೇಕ್ಷಕರಿಗೆ ನಮಸ್ಕಾರ. ಕನ್ನಡ ಸಿನಿಮಾಗಳನ್ನು ನೋಡುವವರೇ ಇಲ್ಲ, ಥಿಯೇಟರ್ಗಳು ಖಾಲಿ ಖಾಲಿ. ಮೊನ್ನೆ ವಿಷ್ಣುಪ್ರಿಯ ಸಿನಿಮಾ ರಿಲೀಸ್ ಆಗಿತ್ತು. ಪ್ರೇಕ್ಷಕರನ್ನು ಮಾತನಾಡ್ಸೋಣ, ರಿವ್ಯೂ ಮಾಡೋಣ ಅಂತ ಹೋಗಿದ್ದೆ. ಆದರೆ ಹತ್ತರಿಂದ ಹದಿನೈದು ಜನರಿದ್ದರು. ತುಂಬ ಬೇಜಾರಾಯಿತು. ಮತ್ತೆ ಇನ್ನೊಂದು ಥಿಯೇಟರ್ಗೆ ಹೋದೆ. ಆ ಥಿಯೇಟರ್ನಲ್ಲಿ ಎಲ್ಲೋ ಜೋಗಯ್ಯ ನಿನ್ನ ಅರಮನೆ ಸಿನಿಮಾ ರಿಲೀಸ್ ಆಗಿತ್ತು. ಅಲ್ಲಿ ಕೂಡ ಹತ್ತರಿಂದ ಹದಿನೈದು ಜನರಿದ್ದರು. ತುಂಬ ಬೇಜಾರಾಯಿತು. ಕನ್ನಡ ಸಿನಿಮಾಗಳನ್ನು ನೋಡಲು ಜನರೇ ಬರುತ್ತಿಲ್ಲ, ಪ್ರೇಕ್ಷಕರೇ ಇಲ್ಲ. ಥಿಯೇಟರ್ಗಳನ್ನು ನೋಡಿದ್ರೆ ತುಂಬ ಬೇಜಾರಾಗುತ್ತೆ. ಈ ರೀತಿ ಆದರೆ ಕನ್ನಡ ಸಿನಿಮಾಗಳ ಗತಿ ಏನು? ಹೊಸಬರ ಸಿನಿಮಾಗಳ ಪರಿಸ್ಥಿತಿ ಏನು? ಥಿಯೇಟರ್ಗಳ ಪರಿಸ್ಥಿತಿ ಏನು? ನೋಡಿದರೆ ತುಂಬ ಬೇಜಾರಾಗುತ್ತೆ. ಹೊಸಬರ ಸಿನಿಮಾಗಳು ಚೆನ್ನಾಗಿದ್ದರೂ ಕೂಡ ನೋಡಲು ಜನರೇ ಬರುತ್ತಿಲ್ಲ. ಥಿಯೇಟರ್ಗಳು ಖಾಲಿ ಖಾಲಿ ಹೊಡಿತಾ ಇದೆ. ಇದಕ್ಕೆ ಹಲವಾರು ಕಾರಣಗಳಿರ್ಬೋದು. ಸಿನಿಮಾಗಳ ಪ್ರಮೋಷನ್ ಕೊರತೆ ಇರಬಹುದು ಹಾಗೂ ನಾಯಕ ನಟರ ಪರಿಚಯ ಇಲ್ಲದೇ ಇರಬಹುದು. ಹೊಸಬರ ಸಿನಿಮಾಗಳು ಚೆನ್ನಾಗಿದ್ದರೂ ಕೂಡ ನೋಡಲು ಜನರೇ ಬರ್ತಿಲ್ಲ. ಥಿಯೇಟರ್ಗಳು ಖಾಲಿ ಖಾಲಿ ಹೊಡಿತಾ ಇದೆ. ಹತ್ತರಿಂದ ಹದಿನೈದು ಜನರು ಇರ್ತಾರೆ. ಕನಿಷ್ಠ ನೂರು ಜನರಾದರೂ ಇದ್ದರೆ ಒಂದು ಸಮಾಧಾನಕರವಾದ ವಿಷಯ. ನೋಡಿ ತುಂಬ ಬೇಜಾರಾಯಿತು. ಬನ್ನಿ ಥಿಯೇಟರ್ ಸಿಬ್ಬಂದಿ ಜೊತೆ ಮಾತನಾಡೋಣ.
ಹಲೋ, ಎಲ್ಲ ಕನ್ನಡ ಪ್ರೇಮಿಗಳಿಗೆ ನಮಸ್ಕಾರಗಳು. ವೆಂ ಇದು ವೆಂಕಟೇಶ್ವರ ಟಾಕೀಸ್ ಚಿತ್ರಮಂದಿರ. ಮೊದಲು ಸುಮಾರು ಜನಗಳು ವಾಪಸ್ ಹೋಗ್ತಾಯಿದ್ರು, ಜನ ಟಿಕೆಟ್ ಇಲ್ಲದೆ ವಾಪಸ್ ಹೋಗ್ತಾಯಿದ್ರು. ಇವಾಗ ಯಾವಾಗ ಪುನೀತು, ವಿಷ್ಣುವರ್ಧನ್ ಅವರೆಲ್ಲ ಹೋದಾಗ ಇವಾಗ ಜನ ಭಾಳ ಕಡಿಮೆ ಆಗಿದೆ, ನಿರಾಶೆ. ಒಳ್ಳೆ ಒಳ್ಳೆ ಪಿಕ್ಚರ್ ಬಂದರೆ ಇನ್ನೂ ಪಿಕ್ಚರ್ ಬಂದು ಥಿಯೇಟರ್ ಬಂದು ನೋಡಿದ್ರೆ ಭಾಳ ಚೆನ್ನಾಗಿರ್ತದೆ. ಆ ಥರ ಆವಾಗ ಹುಣಸೂರು ಕೃಷ್ಣಮೂರ್ತಿಯವರಿದ್ದರು, ಬಿ ಆರ್ ಪಂತಲು ಇದ್ದರು, ಎಲ್ಲ ಹಳಬರೆಲ್ಲ ಹೋಗಿದ್ದಾರೆ. ಈಗ ಹೊಸ ಹೊಸಬ್ರಿಗೆ ಒಂದು ಚಾನ್ಸ್ ಕೊಟ್ಟರೆ ಅದು ಒಳ್ಳೆ ಡೈರೆಕ್ಟ್ರಾಗಿ ಮಾಡಿದ್ರೆ ಅದು ಒಳ್ಳೆ ಅನುಕೂಲ ಆಗ್ತದೆ. ಜನಗಳು, ಪ್ರೇಮಿಗಳು ಪ್ರೇಮಿಗಳು ಎಲ್ಲರೂ ಚೆನ್ನಾಗಿದ್ದಾರೆ, ನೋಡೋರು ಇದ್ದಾರೆ. ಆದರೆ ತಕ್ಕ ಹಾಗೆ ಡೈರೆಕ್ಟ್ರಿಂದ ಇರೋದು ಎಲ್ಲ ಒಂದೊಂದು ಒಳ್ಳೆ ಕಾರ್ಯ ಬಂದರೆ ಜನಗಳು ಥಿಯೇಟ್ರಿಗೆ ಬಂದು ನೋಡಿದ್ರೆ ಭಾಳ ಜನ ಅನುಕೂಲ ಆಗ್ತದೆ. ಒಂದು ಅಭಿಮಾನ ಎಲ್ಲ ಬಂದು ಕನ್ನಡ ಪ್ರೇಮಿಗಳು, ಕಲಾ ಪ್ರೇಮಿಗಳು ಎಲ್ಲ ಬಂದು ಪಿಕ್ಚರ್ ನೋಡ್ತಾಯಿದ್ದಾರೆ. ಇನ್ನೂ ಹಳೇದೆಲ್ಲ ಮರುಗೊಳಿಸ್ತದೆ. ದಯವಿಟ್ಟು ಕನ್ನಡ ಪ್ರೇಮಿಗಳು ಬಂದು ನೋಡಿ. ರಿಲೀಸ್ ಆಗಿವೆ, ಆದರೆ ಜನಗಳು ಪಿಕ್ಚರು ಚೆನ್ನಾಗಿದೆ, ಆದರೆ ಜನಗಳು ಬಂದು ನೋಡ್ತಾ ಇಲ್ಲ. ದೇ ಪ್ರೇಮಿಗಳು, ಕನ್ನಡ ಪ್ರೇಮಿಗಳು ಬಂದು ಟಾಕೀಸ್ಗೆ ಬಂದು ನೋಡಿ, ಒಂದಿಗೆ ಕನ್ನಡ ಅಭಿಮಾನ ಉಳಿಸಿ. ದಯವಿಟ್ಟು ಕನ್ನಡ ಅಂತ ಬೇಡ್ಕೊಂಡು.